ಭಾರತೀಯ ಸೈನಿಕರ ಕಾರ್ಯಾಚರಣೆ ಬಗ್ಗೆ, ಅವರ ಕೆಲಸದ ಬಗ್ಗೆ ನಮಗೆಲ್ಲರೂ ಕೂಡ ಹೆಮ್ಮೆ ಇದೆ. ಇವತ್ತೇ ಅಂತಲ್ಲ, ಚೈನಾ ಮೇಲ್ವಾ ಯುದ್ಧ ಮಾಡಿದಂಥ ಸಂದರ್ಭದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಪ್ರಧಾನಮಂತ್ರಿಗಳಾಗಿ ಒಂದು ಯುದ್ಧ ಆಯಿತು. ಅದಾದಮೇಲೆ ಇಂದಿರಾ ಗಾಂಧಿಯವರು ಭಾಳ ದಿಟ್ಟ ನಿರ್ಧಾರವನ್ನು ತಗೊಂಡಿದ್ದರು. ಎಲ್ಲ ಯುದ್ಧಗಳಲ್ಲೂ ನಮ್ಮ ಸೈನಿಕರು ನಮ್ಮ ದೇಶದ ಕೀರ್ತಿಯನ್ನು ಹೆಚ್ಚಿದ್ದಾರೆ. ಈಗಲೂ ಕೂಡ ಸರ್ಜಿಕಲ್ ಸ್ಟ್ರೈಕ್ ಮಾಡಿರ್ತಕ್ಕಂಥದ್ದು ಭಾಳ ಸಂತೋಷ. ಇದು ಭಾಳ ಹಿಂದೆಯೇ ಆಗಬೇಕಾಗಿತ್ತು. ಪುಲ್ವಾಮ ಘಟನೆ ಆಯ್ತಲ್ಲ, ಆ ಸಂದರ್ಭದಲ್ಲೇ ಮಾಡಬೇಕಾಗಿತ್ತು. ಆ ಸಂದರ್ಭದಲ್ಲೇ ಮಾಡಿದರೆ ಪಾಕಿಸ್ತಾನ ಈ ಚೇಷ್ಟೆ ಎಲ್ಲ ಮಾಡ್ತಿರಲಿಲ್ಲ. ಚೇಷ್ಟೆ ಮಾಡ್ತಾ ಇರ್ತಕ್ಕಂಥದ್ದು ಪಾಕಿಸ್ತಾನ ಅಂತ ಎಲ್ರಿಗೂ ಕೂಡ ಗೊತ್ತಿತ್ತು, ನಮ್ಮ ದೇಶಕ್ಕೂ ಗೊತ್ತಿತ್ತು. ಈ ತೀರ್ಮಾನವನ್ನು ಭಾಳ ಹಿಂದೆಯೇ ತೊಗೊಂಡಿದ್ರೆ ಒಂದು 40 ಸೈನಿಕರು ಪುಲ್ವಾಮ ಘಟನೆ ಸಾಯ್ತಿರಲಿಲ್ಲ. ಮೊನ್ನೆ ಕೂಡ 26 ಜನ ಟೂರಿಸ್ಟುಗಳು ಪ್ರವಾಸಕ್ಕೆ ಹೋಗಿದ್ದಂಥವರು ಕೂಡ ಸಾಯ್ತಿರಲಿಲ್ಲ. ಅಂದರೆ ಸೈನಿಕರಿಗೆ ನಿರ್ಧಾರ ಅವ್ರಿಗೆ ಬಿಟ್ಬಿಟ್ರೆ ಇನ್ನೂ ಚೆನ್ನಾಗಿ ಕೆಲಸ ಮಾಡ್ತಾರೆ. ಸರ್ಕಾರ ಅದಕ್ಕೆ ಪೂರಕವಾಗಿ ಬೆಂಬಲ ಈಗ ಕೊಟ್ಟಿದೆ. ನಮ್ಮ ಪಕ್ಷ ಕೂಡ, ನಮ್ಮ ಕಾಂಗ್ರೆಸ್ ಪಕ್ಷ ಕೂಡ, ಮತ್ತು ನಮ್ಮ KV ಇದು ಅಧ್ಯಕ್ಷರು ನಮ್ಮ ಖರ್ಗೆಯವರು, ರಾಹುಲ್ ಗಾಂಧಿಯವರು ಎಲ್ಲರೂ ಕೂಡ ನಮ್ಮ ದೇಶದ ಜೊತೆ, ಸೈನಿಕರ ಜೊತೆ ನಾವು ಇದ್ದೀವಿ ಅಂತ ಭಾಳ ಹಿಂದೆಯಿಂದ ಅನೇಕ ಸಲ ಹೇಳಿದ್ದಾರೆ. ಇಡೀ ದೇಶ ಒಟ್ಟಿನಲ್ಲಿ ನಮ್ಮ ಸೈನ್ಯದ ಜೊತೆಗೆ ಇರುತ್ತೆ, ಕೇಂದ್ರ ಸರ್ಕಾರದ ಜೊತೆಗೂ ಇರುತ್ತೆ.